ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಪರೋಕ್ಷಾನುಭೂತಿ ಮಾರ್ಗ. ತಂತ್ರ ಪದ್ಧತಿಯ ಅನನ್ಯ ಸಾಧನೆ. ನನ್ನ ಸಹಪಾಠಿ ಸೋದರ ಪ್ರಕಾಂಡ ಸಂಸ್ಕೃತ ಪಂಡಿತರ ಮಗ, ಬಂಗಾಳದ ಮೇದಿನೀಪುರದವನು. ಆತ 18 ವರ್ಷ ವಯಸ್ಸಿನವನಾಗಿದ್ದಾಗ ಮನೆಯವರು ಮದುವೆಯಾಗುವಂತೆ ಒತ್ತಾಯಿಸಿದರು. ಇದು ನಾನು ಅವನನ್ನು ಭೇಟಿಯಾಗುವುದಕ್ಕೂ ಮುಂಚಿನ ಕತೆ. ಮದುವೆಯ ಸಮಾರಂಭ ಸಂಜೆ ಏರ್ಪಾಡಾಗಿದ್ದು ಇವನ ಯೋಜನೆಗೆ ಅನುಕೂಲಕರವಾಗಿ ಪರಿಣಮಿಸಿತು. ಹಿಂದೂಗಳ ಮದುವೆಯಲ್ಲಿ ವಧೂವರರಿಬ್ಬರೂ ಅಗ್ನಿ ಕಾರ್ಯದಲ್ಲಿ ಭಾಗಿಗಳಾಗುತ್ತಾರೆ. ಇಬ್ಬರೂ ಬೆಂಕಿಯ ಸುತ್ತ 7 ಸುತ್ತು ಸುತ್ತುತ್ತಾರೆ. ಈ ಶಾಸ್ತ್ರದ 4ನೆಯ ಸುತ್ತಿನಲ್ಲಿ ಆತ ಅಲ್ಲಿಂದ ಓಡೋಡಿ ಹೋಗಿ ಕಾಡು ಸೇರಿಕೊಂಡ. ಮದುವೆಗೆ ಬಂದಿದ್ದ ಜನರಿಗೆ ಇವನ ನಡವಳಿಕೆ ಅರ್ಥವಾಗಲಿಲ್ಲ. ಅವರು ಅಟ್ಟಿಸಿಕೊಂಡು ಹಿಡಿಯ ಹೋದರಾದರೂ ಸಾಧ್ಯವಾಗಲಿಲ್ಲ. ನನ್ನ ಗೆಳೆಯ ಅನೇಕ ದಿನಗಳವರೆಗೆ ನಡೆದು ಗಂಗಾನದಿಯ ತೀರವನ್ನು ತಲುಪಿದ. ನದಿಯನ್ನೇ ಅನುಸರಿಸಿ ಆಧ್ಯಾತ್ಮಿಕ ಗುರುವೊಬ್ಬರನ್ನು ಹುಡುಕುತ್ತಾ ಸಾಗಿದ. 6 ವರ್ಷಗಳವರೆಗೆ ಅನೇಕ ಅನುಭವಗಳನ್ನು ಹಾದು ಸಾಗಿದರೂ ಗುರುವನ್ನು ಪಡೆಯಲಾಗಲಿಲ್ಲ. ಅವರಿಬ್ಬರಿಗೂ ಹಿಂದಿನಿಂದಲೂ ಪರಿಚಯವಿದೆಯೇನೋ ಎನ್ನುವಂತೆ ನನ್ನ ಗುರುಗಳು ಅವನನ್ನು ಆತ್ಮೀಯತೆಯಿಂದ ಆಲಂಗಿಸಿದರು. ನನ್ನ ಈ ಗುರುಭಾಯಿ 3 ತಿಂಗಳ ಕಾಲ ಗುರುಗಳ ಜೊತೆಯಿದ್ದ. ಆಮೇಲೆ ನಾವೀಗ ಜೊತೆಯಲ್ಲಿರುವ ಗಂಗೋತ್ರಿಯ ಸಮೀಪದ ಗುಹೆಯಲ್ಲಿ ಇರುವಂತೆ ಈತನಿಗೆ ಸೂಚನೆ ನೀಡಲಾಯಿತು. ಒಂದು ದಿನ ಅವನು ಮೇದಿನೀಪುರದ ಬಗ್ಗೆ ಮಾತನಾಡತೊಡಗಿದ. ನಾನೇನಾದರೂ ಅಲ್ಲಿಗೆ ಹೋದರೆ ಮನೆ ಮಂದಿಗೆ ತಾನು ಸನ್ಯಾಸಿಯಾಗಿ ಹಿಮಾಲಯದಲ್ಲಿರುವೆನೆಂದು ತಿಳಿಸುವಂತೆ ಹೇಳಿದ. ಸ್ವಲ್ಪ ಸಮಯದಲ್ಲಿಯೇ ನಾನು ಅವನ ಮನೆಗೆ ಭೇಟಿ ನೀಡಿ ಅವನು ಮದುವೆ ಆಗಬೇಕಿದ್ದ ಹೆಣ್ಣನ್ನು ಭೇಟಿ ಮಾಡಿದೆ. ಇವನ ನಿರೀಕ್ಷೆಯಲ್ಲಿಯೇ ಇದ್ದಳು ಆಕೆ. ಮದುವೆ ಶಾಸ್ತ್ರವು ಪೂರ್ಣವಾಗಿ ಮುಗಿದಿರಲಿಲ್ಲವಾದ್ದರಿಂದ ಬೇರೆಯವರನ್ನು ಮದುವೆಯಾಗಲು ನಾನವಳಿಗೆ ಸಲಹೆ ನೀಡಿದೆ. ನನ್ನಿಂದ ಅಂಥ ಸಲಹೆಯನ್ನು ಕೇಳಿ ಕೆರಳಿದ ಅವಳು, ನೀನು ಹಾಗೂ ನಿನ್ನ ಸಹಪಾಠಿ ಸೋದರ ದೈವಾರಾಧಕರಲ್ಲ, ದೆವ್ವಾರಾಧಕರು ಎಂದು ಹೇಳಿದಳು. ಆಕೆ ಕನಲಿ ಕೆಂಡವಾಗಿದ್ದಳು. ಊರಿನ ಹೊರಗಿದ್ದ ನನ್ನ ಗುಡಿಸಲಿಗೆ ಹೋದೆ. ಈ ಪ್ರದೇಶದಲ್ಲಿ ತಂತ್ರಪ್ರಯೋಗ ರೂಢಿಯಲ್ಲಿತ್ತು. ವಾಸ್ತವವಾಗಿ ಈ ಪ್ರದೇಶದ ಎಲ್ಲ ಮನೆಗಳಲ್ಲೂ ಕಾಳಿಮಾ ಎಂಬ ಹೆಸರಿನಲ್ಲಿ ದೇವಿ ಪೂಜೆಯನ್ನು ಮಾಡುತ್ತಿದ್ದರು. ತಂತ್ರದ ಬಗ್ಗೆ ಸಾಕಷ್ಟು ಕೇಳಿದ್ದೆನಲ್ಲದೆ ಕೆಲವು ಗ್ರಂಥಗಳನ್ನೂ ಓದಿದ್ದೆ. ವಾಸ್ತವವಾಗಿ ಪ್ರಯೋಗಗಳನ್ನು ಮಾಡಿ ತೋರಿಸಬಲ್ಲವರನ್ನು ಭೇಟಿ ಮಾಡಲು ಬಯಸಿದ್ದೆ. ಯಾಕೆಂದರೆ ಅದರಿಂದ ಈ ತಂತ್ರ ಪದ್ಧತಿಯ ನೈಜತೆಯ ಬಗೆಗಿನ ನನ್ನ ಅನುಮಾನಗಳನ್ನು ಬಗೆಹರಿಸಿಕೊಳ್ಳಬಹುದಾಗಿತ್ತು. ನನ್ನ ಸಹಪಾಠಿ ಸಾಧಕನ ಅದೇ ಊರಿನ ಸಹೋದರ ಸಂಬಂಧಿಯೊಬ್ಬ 92 ವರ್ಷ ವಯಸ್ಸಿನ ಮಹಮದೀಯ ತಾಂತ್ರಿಕನೊಬ್ಬನಿಗೆ ನನ್ನನ್ನು ಪರಿಚಯಿಸಿದ. ನಾನು ಹೋಗಿ ಅವನನ್ನು ನೋಡಿದೆ. 3 ಗಂಟೆ ಕಾಲ ಮಾತಾಡಿದೆವು. ಕುರಾನನ್ನು ಚೆನ್ನಾಗಿ ತಿಳಿದಿದ್ದ ಆತನು ಮೌಲ್ವಿಯಾಗಿದ್ದನು. ಅವನು ಮಾರನೇ ಬೆಳಿಗ್ಗೆ ನನ್ನನ್ನು ಊರ ಹೊರಗಿನ ಒಂದು ಕೊಳದ ಹತ್ತಿರ ಕರೆದುಕೊಂಡು ಹೋದ. ಜೊತೆಯಲ್ಲಿ ಒಂದು ಕೋಳಿ ಮರಿಯನ್ನೂ ತಂದಿದ್ದ. ಮೊದಲು ಈ ಕೋಳಿಯನ್ನು ದಾರದಿಂದ ಕಟ್ಟಿದ. ಆಮೇಲೆ ದಾರದ ಇನ್ನೊಂದು ತುದಿಯನ್ನು ಒಂದು ಬಾಳೆ ಗಿಡಕ್ಕೆ ಕಟ್ಟಿದ. ಎಚ್ಚರಿಕೆಯಿಂದ ನೋಡುತ್ತಿರಲು ನನಗೆ ಹೇಳಿದ. ಏನನ್ನೋ ಮಣಮಣಗುಟ್ಟುತ್ತಾ ಕರಿಕಣ್ಣಿನ ಬಟಾಣಿಯನ್ನು ದಾರದ ಮೇಲೆ ಎಸೆಯುತ್ತಿದ್ದ. ಕೋಳಿ ಒದ್ದಾಡಿತು ಹಾಗೂ ನಿರ್ಜೀವವಾಯಿತು. ಅವನು ಕೋಳಿ ಮರಿ ಸತ್ತು ಹೋಯಿತು ಎಂದು ಹೇಳಿದ. ಇದು ಒಳ್ಳೆಯದಲ್ಲ, ಇದು ದುಷ್ಟಶಕ್ತಿ, ಕೆಡಕು ಮಾಟ. ಮನಸ್ಸಿನಲ್ಲಿ ನಾನು ಆಲೋಚಿಸಿದೆ. ಕೋಳಿ ಮರಿ ಸತ್ತಿರುವುದನ್ನು ದೃಢಪಡಿಸಿಕೊಳ್ಳುವಂತೆ ಆತ ನನಗೆ ಸೂಚಿಸಿದ. ನಾನವನಿಗೆ ಕೇಳಿದೆ, ಕೋಳಿ ಮರಿಯನ್ನು ಸ್ವಲ್ಪ ಕಾಲ ನೀರೊಳಗೆ ಮುಳುಗಿಸಲೇನು? ಹಾಗೇ ಮಾಡು ಎಂದು ಉತ್ತರ ಬಂತು. ಕೋಳಿ ಮರಿಯನ್ನು 5 ನಿಮಿಷಕ್ಕೂ ಹೆಚ್ಚು ಹೊತ್ತು ನೀರಿನಲ್ಲಿ ಮುಳುಗಿಸಿಟ್ಟು ಹೊರತೆಗೆದೆ. ಅದು ಸತ್ತಿರುವ ಬಗ್ಗೆ ಅನುಮಾನವಿರಲಿಲ್ಲ. ಆಮೇಲೆ ಆತ ಹಿಂದಿನ ಕ್ರಮವನ್ನೇ ಅನುಸರಿಸಿ ಕೋಳಿಗೆ ಜೀವ ಬರಿಸಿದ. ಇದು ನಿಜವಾಗಿಯೂ ನನ್ನನ್ನು ಅಲುಗಾಡಿಸಿತು. ಆತ ನನಗೆ ಹೇಳಿದ, ಈಗ ದಾರದ ಒಂದು ತುದಿಯನ್ನು ಬಾಳೆ ಗಿಡಕ್ಕೆ ಕಟ್ಟು, ಇನ್ನೊಂದು ತುದಿಯನ್ನು ನಿನ್ನ ಸೊಂಟಕ್ಕೆ ಕಟ್ಟಿಕೊ, ನಿನಗೆ ಬೇರೆ ಇನ್ನೇನನ್ನೋ ತೋರಿಸುತ್ತೇನೆ. ಅವನು ಹೇಳಿದ ಹಾಗೆ ಮಾಡೋದರ ಬದಲಿಗೆ ಮೌಲ್ವಿಯನ್ನು ಅವನ ಕೋಳಿಯನ್ನು ಹಿಂದೆ ಬಿಟ್ಟು ಎಷ್ಟು ವೇಗವಾಗಿ ಸಾಧ್ಯವಿತ್ತೋ ಅಷ್ಟು ವೇಗವಾಗಿ ಊರಿನತ್ತ ಓಡಿದೆ. ಊರು ತಲುಪಿದಾಗ ಏದುಸಿರು ಬಿಡುತ್ತಿದ್ದೆ.
ಇಷ್ಟೊಂದು ವೇಗವಾಗಿ ನಾನು ಓಡಿ ಬಂದಿದ್ದು ಯಾಕೆಂಬುದು ಊರಿನವರಿಗೇ ಗೊತ್ತಿರಲಿಲ್ಲ. ಆ ಮುದುಕ ಮೌಲ್ವಿ ನನ್ನನ್ನು ಕೊಲ್ಲಬಯಸಿದ್ದ ಎಂದು ಹೇಳಿದರೆ ಯಾರೂ ನನ್ನನ್ನು ನಂಬಲಿಲ್ಲ. ಅಲ್ಲಿನ ಆಸುಪಾಸಿನಲ್ಲೆಲ್ಲ ಮೌಲ್ವಿ ದೈವೀ ಪುರುಷನೆಂದು ಗೌರವ ಪಡೆದಿದ್ದ. ಇಂಥ ಪವಾಡಗಳನ್ನು ಹುಡುಕಿಕೊಂಡು ಹೋಗೋದಕ್ಕಿಂತ ನನ್ನ ಮಾರ್ಗವನ್ನು ನಾನು ಹಿಡಿಯೋದು ಹಾಗೂ ತಕ್ಷಣ ಈ ಜಾಗ ಖಾಲಿ ಮಾಡೋದು ಕ್ಷೇಮ ಎಂದು ಮನಸ್ಸಿನಲ್ಲಿ ಅಂದುಕೊಂಡೆ. ಅಲ್ಲಿಂದ ಹೊರಟು ಮುಖ್ಯ ನ್ಯಾಯಾಧೀಶರಾದ RP ಮುಖರ್ಜಿಯವರ ಜೊತೆ ಸ್ವಲ್ಪ ದಿನ ಇರುವ ಸಲುವಾಗಿ ಕಲ್ಕತ್ತಾಕ್ಕೆ ಹೋದೆ. ಅವರಿಗೆ ನನ್ನ ಅನುಭವಗಳನ್ನು ವಿವರಿಸಿ ಇದೇನು ನನ್ನ ಕಲ್ಪನೆಯೋ ಭ್ರಾಂತಿಯೋ ಎಂದು ಕೇಳಿದ್ದಕ್ಕೆ ಅವರು ಇಲ್ಲ, ಹಾಗೆ ನಡೆಯುತ್ತೆ ಎಂದು ಹೇಳಿದರು. ನಂತರದಲ್ಲಿ ಕೆಲವು ಸಾಧುಗಳನ್ನೂ ಕೂಡ ಇಂಥ ಪವಾಡ ನಡೆಯೋದಾದರೂ ಹೇಗೆ ಎಂದು ವಿಚಾರಿಸಿದೆ. ಅವರಿಗೆ ವಿವರಿಸಲು ಸಾಧ್ಯವಾಗಲಿಲ್ಲವಾದರೂ ಬಂಗಾಳ ಇಂತಹ ಸಾಧನೆಗಳಿಗೆ ಪ್ರಸಿದ್ಧವಾದುದೆಂದು ದೃಢೀಕರಿಸಿದರು. ಈ ಕಥೆಯನ್ನು ನನ್ನ ಗುರುಗಳಿಗೆ ನಿರೂಪಿಸಿದಾಗ ಅವರು ನನ್ನತ್ತ ನೋಡಿ ನಕ್ಕು, ನೀನು ಮಾತ್ರ ಸ್ವತಃ ಸಾಧನೆ ಮಾಡದೆಯೇ ಎಲ್ಲ ಸಂಗತಿಗಳ ರಹಸ್ಯಗಳು ನಿನಗೆ ಗೊತ್ತಾಗಬೇಕು ಅಲ್ಲವೇ? ನಿನಗೆ ದತ್ತವಾದ ಮಾರ್ಗವನ್ನು ಮಾತ್ರ ನೀನು ಅನುಸರಿಸು ಎಂದರು. ಇಂಥವೆಲ್ಲ ನಿಜವಾದ ತಂತ್ರಶಾಸ್ತ್ರ ಅಲ್ಲ, ಅದರಿಂದ ಕವಲೊಡೆದ ಕೆಲವು ಚಮತ್ಕಾರಿಕ ಆಚರಣೆಗಳು ಅಷ್ಟೆ. ಮನಃಶಕ್ತಿಯನ್ನು ಹಲವಾರು ವಿಧಾನಗಳಲ್ಲಿ ಬಳಸಿಕೊಳ್ಳಬಹುದು. ಜೀವನದ ಗುರಿಯ ತಿಳುವಳಿಕೆ ಇಲ್ಲದೆ ಹೋದಲ್ಲಿ ಮಾನಸಿಕ ಶಕ್ತಿಗಳು ಬೇರೆಯವರಿಗೆ ಮಾರಕವಾದ ರೀತಿಯ ವಿಧ್ವಂಸಕ ಮಾರ್ಗದರ್ಶನ ನೀಡುತ್ತವೆ. ಅಂತಿಮವಾಗಿ ಮಾನಸಿಕ ಶಕ್ತಿಯ ಈ ದುರ್ಬಳಕೆಯು ಇದನ್ನು ಅನುಸರಿಸಿದ ವ್ಯಕ್ತಿಯನ್ನು ನಾಶಪಡಿಸುತ್ತವೆ. ಇಂಥ ತಂತ್ರಶಕ್ತಿಯುಳ್ಳ ಕೆಲವರು ಇನ್ನೂ ಬದುಕಿದ್ದಾರೆ. ಆದರೆ 100ರಲ್ಲಿ ಒಬ್ಬ ಮಾತ್ರ ಮಾಂತ್ರಿಕ, ಉಳಿದ 99 ಮಂದಿ ಜಾದೂಗಾರರು. ಬೋಲೋ ಸಬ್ ಸಂತ್ ಕಿ ಜೈ.